Audio Jungle. Audio Jungle.
ಕರ್ನಾಟಕದ ಪಶ್ಚಿಮ ಭಾಗದಲ್ಲಿರುವ ದಾಂಡೇಲಿಯು ಸಾಹಸಿಗರ ಹಾಗೂ ಪ್ರಕೃತಿ ಪ್ರೇಮಿಗಳ ಸ್ವರ್ಗವಾಗಿದೆ. ಇಲ್ಲಿನ ಪ್ರವಾಸಿ ಸ್ಥಳಗಳನ್ನು ಸಂದರ್ಶಿಸಲು ದೂರ ದೂರದ ಸ್ಥಳಗಳಿಂದ ಜನರು ಭೇಟಿ ನೀಡುತ್ತಾರೆ. ಒಂದು ವೇಳೆ ನೀವು 2 ದಿನಗಳ ದಾಂಡೇಲಿ ಪ್ರವಾಸ ಯೋಜಿಸಿದರೆ ತಪ್ಪದೇ ಭೇಟಿ ನೀಡಬೇಕಾದ ಕೆಲವು ಅದ್ಭುತ ತಾಣಗಳ ಬಗ್ಗೆ ಇಲ್ಲಿ ಮಾಹಿತಿ ನೀಡುತ್ತೇವೆ. ದಾಂಡೇಲಿಯಲ್ಲಿ ಅಭಯಾರಣ್ಯದಿಂದ ಹಿಡಿದು ಹಾಲ್ನೊರೆಯಂತೆ ಧುಮ್ಮಿಕ್ಕುವ ಜಲಪಾತದವರೆಗೆ ಅದ್ಭುತವಾದ ತಾಣಗಳಿವೆ. ಸಾಕಷ್ಟು ಜನರು ದಾಂಡೇಲಿಯ ಪ್ರವಾಸ ಮಾಡಲು ಹೆಚ್ಚು ಆಸಕ್ತಿ ತೋರಿಸುತ್ತಾರೆ. 1. ದಾಂಡೇಲಿ ವನ್ಯಜೀವಿ ಅಭಯಾರಣ್ಯ. ವನ್ಯಜೀವಿ ಅಭಿಮಾನಿಗಳಿಗೆ ದಾಂಡೇಲಿ ವನ್ಯಜೀವಿ ಅಭಯಾರಣ್ಯವು ಕನಸಿನ ತಾಣವಾಗಿದೆ. ಇದು ತನ್ನ ಹಚ್ಚ ಹಸಿರಿನ ಕಾಡುಗಳು ಮತ್ತು ವನ್ಯಜೀವಿಗಳಿಂದ ಸೆಳೆಯುತ್ತದೆ. ಪಶ್ಚಿಮ ಘಟ್ಟಗಳ ಮೇಲಿರುವ ಈ ಅಭಯಾರಣ್ಯದಲ್ಲಿ ಪ್ರವಾಸಿಗರು ವನ್ಯಜೀವಿ safari, white water rafting, kayaking, canoeing ಮತ್ತು ಮೌಂಟೇನ್ ಬೈಕಿಂಗ್ನಂತಹ ಹಲವಾರು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬಹುದು. 2. ಶಿರೋಲಿ ಶಿಖರ. ಸಹ್ಯಾದ್ರಿ ಶ್ರೇಣಿಯ ಪರ್ವತಗಳ ಮಂತ್ರಮುಗ್ಧಗೊಳಿಸುವ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಲು ಶಿರೋಲಿ ಶಿಖರಕ್ಕೆ ತಪ್ಪದೇ ಸಂದರ್ಶಿಸಿ. ಪ್ರವಾಸಿಗರಿಗೆ ದಾಂಡೇಲಿಯಲ್ಲಿ ಅತ್ಯಂತ ಆದ್ಯತೆಯ ದೃಶ್ಯವೀಕ್ಷಣೆಯ ಸ್ಥಳಗಳಲ್ಲಿ ಇದು ಒಂದಾಗಿದೆ. ಈ ಸ್ಥಳವು ಉತ್ತರ ಕನ್ನಡ ಪ್ರದೇಶದ ಅತ್ಯುನ್ನತ ಸ್ಥಳವೆಂದು ಪ್ರಸಿದ್ಧವಾಗಿದೆ ಮತ್ತು ಅದರ ಎತ್ತರವು ಚಾರಣಿಗರಿಗೆ ಅದ್ಭುತವಾದ ಥ್ರಿಲ್ಲಿಂಗ್ ಅನುಭವವನ್ನು ನೀಡುತ್ತದೆ. 3. ಕಾಳಿ ನದಿ. ಜೀವನದಲ್ಲಿ ಒಮ್ಮೆ ರಿವರ್ ರಾಫ್ಟಿಂಗ್ ಪ್ರಯತ್ನಿಸಬೇಕು ಎಂದು ಬಯಸಿದರೆ ದಾಂಡೇಲಿಯ ಕಾಳಿ ನದಿಗೆ ಹೋಗಿ. ನದಿಯು ತನ್ನ ರಮಣೀಯವಾದ ಅರಣ್ಯದ ಮಧ್ಯೆ ಅಡಗಿದೆ. ಈ ನದಿಯು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತನ್ನ ಮೂಲವನ್ನು ಹೊಂದಿದೆ ಮತ್ತು ಸಾಹಸ ಪ್ರಿಯರಿಗೆ ಸ್ಮರಣೀಯ ತಪ್ಪಿಸಿಕೊಳ್ಳುವಿಕೆಯನ್ನು ನೀಡುತ್ತದೆ. ಕಾಳಿ ನದಿಯ ಬಳಿ ಸ್ವಲ್ಪ ಸಮಯ ಕಳೆಯುವುದು ಒಂದು ಸಂಪೂರ್ಣ ಪ್ರಶಾಂತ ಅನುಭವವಾಗಿದೆ. ಇಲ್ಲಿ white water rafting, nature walk, kayaking, canoeing, ಪಕ್ಷಿವೀಕ್ಷಣೆಯನ್ನು ಆನಂದಿಸಬಹುದು. 4. ಅಂಶಿ ರಾಷ್ಟ್ರೀಯ ಉದ್ಯಾನವನ. ನೀವು ವನ್ಯಜೀವಿ ಆಸಕ್ತಿ ಹೊಂದಿದ್ದರೆ, ಅಂಶಿ ರಾಷ್ಟ್ರೀಯ ಉದ್ಯಾನವನವನ್ನು ತಪ್ಪಿಸಿಕೊಳ್ಳದಿರಿ. ಇಲ್ಲಿ ರೋಮಾಂಚಕ ಸಾಹಸಕ್ಕಾಗಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಇದು ದಾಂಡೇಲಿ ವನ್ಯಜೀವಿ ಅಭಯಾರಣ್ಯದ ಒಂದು ಭಾಗವಾಗಿದೆ ಮತ್ತು ಪಶ್ಚಿಮ ಘಟ್ಟಗಳಲ್ಲಿನ ಅದ್ಭುತವಾದ ಹೊರಾಂಗಣವನ್ನು ಅನ್ವೇಷಿಸಲು ಆಸಕ್ತಿದಾಯಕ ಸ್ಥಳಾಕೃತಿಯನ್ನು ಹೊಂದಿದೆ. ಅಂಶಿ ರಾಷ್ಟ್ರೀಯ ಉದ್ಯಾನವನದ ಅತ್ಯಂತ ವಿಶಿಷ್ಟವಾದ ಸಂಗತಿಯೆಂದರೆ, ಇಡೀ ಏಷ್ಯಾದಲ್ಲಿ ನೀವು ಕಪ್ಪು ಪ್ಯಾಂಥರ್ ಅನ್ನು ಗುರುತಿಸಬಹುದಾದ ಏಕೈಕ ಸ್ಥಳ ಇದಾಗಿದೆ. 5. ಮಾಗೋಡು ಜಲಪಾತ. ಮಾಗೋಡು ಜಲಪಾತ ದಾಂಡೇಲಿಯ ಅತ್ಯಂತ ಸೊಗಸಾದ ಪ್ರೇಕ್ಷಣೀಯ ಸ್ಥಳವಾಗಿದೆ. ದಾಂಡೇಲಿಯಂತಹ ಸ್ವರ್ಗದಲ್ಲಿ ಜಲಪಾತದ ಸೌಂದರ್ಯ ಕಣ್ತುಂಬಿಕೊಳ್ಳಲು ಮಾಗೋಡು ಜಲಪಾತಕ್ಕೆ ಒಮ್ಮೆ ಭೇಟಿ ನೀಡಿ. ಸುಮಾರು 200 ಮೀಟರ್ ಎತ್ತರದಿಂದ ಸುಂದರವಾಗಿ ಬೀಳುವ ಈ ಜಲಪಾತವು ಹಚ್ಚಹಸಿರಿನ ಬೆಟ್ಟಗಳ ಮಧ್ಯದಲ್ಲಿ ಧುಮ್ಮಿಕ್ಕುತ್ತದೆ. ಇದಾಗಿತ್ತು ಇಂದಿನ ಪ್ರವಾಸಿ ವಿಶೇಷ. ಇದಕ್ಕೆ ಸಂಬಂಧಪಟ್ಟ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಂದನೆಗಳು.
Audio Jungle.